ಕಸಿನ್ಸ್ ಎಲ್ಲ ತುಂಬಾ ದಿನ ಆದ್ಮೇಲೆ ಎಲ್ಲ ಒಟ್ಟಿಗೆ ಸೇರ್ತಿದ್ವಿ. ಸೊ ಯಾರೆಲ್ಲ ಕೇರ್ಪೇಟೆಯವರು ವಿಡಿಯೋಸ್ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡಿ. ನಾವು ಕೇರ್ಪೇಟೆಯವರೇ. ಓ, ಫಿಲಮ್ ನೋಡಕ್ ಬಂದಿದ್ದೋಳು, ನಿದ್ದೆ ಮಾಡಕ್ ಬಂದಿದ್ದೋಳು, ದೇವ್ರೇ ಬಲ, ಕುತ್ಕೊಂಡು ನಿದ್ದೆ ಹೊಡಿತಾವಳೆ. ಕನ್ವರ್ಟ್ ಆಗಿದ್ದೆ. ಸೊ ಹಂಗಾಗಿ ಐಸಿದು ಪ್ರೈಮರಿವರೆಗೂ ಗೌರ್ಮೆಂಟ್ ಸ್ಕೂಲ್ ಆಗೈತಂತೆ. 8th 9th 10th ಎಲ್ಲ ಮಾಮೂಲಿ ಪ್ರೈಮರಿ. ಹೆಂಗ್ ಕರ್ಕೊಂಡ್ ಬಂದಿದ್ರಿ? ಇವನು ಬುರ್ನ ಆರ್ಸ್ಕೊಂಡ್ ಬಂದವನು. ಈ ಕೇಕ್ ಪಾಯಿಂಟ್ ಹತ್ರ ಬಂದು ಎಲ್ಲ ತಿಂದು.
ಯಾವ ಊರಲ್ಲಿರೋದು?
ಯಮ್ಮನಹಳ್ಳಿ, ಯಮ್ಮನಹಳ್ಳಿ. ಇವಳು ಮಂಡ್ಯಕ್ಕೆ ಸೊಸೆ ಆಗ್ಬೇಕಂತೆ ನೋಡ್ರಿ. ಮಂಡ್ಯದರ ಹುಡುಗರಿದ್ರೆ. ಹೇಗಿತ್ತು ಮೂವಿ? ಸೂಪರ್ ಆಗಿತ್ತು. ಅಷ್ಟೇನಾ? ಒಂದೇ ಸೆಂಟೆನ್ಸ್ ಮುಗಿಸ್ಬಿಟ್ಟಲ್ಲ, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡು.
ಚೆನ್ನಾಗಿತ್ತು, ಹೋಗಿ ನೋಡಿ.
ವೆಜ್ ಸುದೇಕ ವಡೆ ಮಾಡೋದು, ಚಿಕನ್ ಚಾಪ್ಸ್ ಮಾಡೋದು, ಬಿರಿಯಾನಿ ಮಾಡೋದು, ಹೊಟ್ಟೆ ತುಂಬಾ ತಿಂದ್ವಿ. ನಾನ್ ಬೇಡ್ವಾ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to RamyaPatel YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಾವಿವತ್ತು ನನ್ನ ಮನೆ, ಅಂದರೆ ನಾನು ಹುಟ್ಟಿ ಬೆಳೆದಿದ್ದ ಮನೆಗೆ ಬಂದಿದ್ದೀನಿ, KR ಪೇಟೆ. ನಮ್ಮಮ್ಮ ಹಾಯ್ ಮಾಡು ಮಮ್ಮಿ.
ಹಾಯ್.
ಹಾಯ್. ನಾವಿವತ್ತು ಕಸಿನ್ಸ್ ಎಲ್ಲ ತುಂಬ ದಿನ ಆದಮೇಲೆ ಎಲ್ಲ ಒಟ್ಟಿಗೆ ಸೇರ್ತಿದ್ವಿ. ಸೊ ಅದಕ್ಕೆ ನಾವೆಲ್ಲ ಇವತ್ತು ಹೊಸದಾಗಿ ರಿಲೀಸ್ ಆಗಿರೋ ಮೂವಿ Kantara ಮೂವಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗ ಮಲಗಿದ್ದಾನೆ, ನಮ್ಮಮ್ಮನ್ನ ನೋಡ್ಕೊ ಅಂತ ಹೇಳ್ಬಿಟ್ಟು ನಾವಿವಾಗ ಹೊರಡ್ತಾ ಇದ್ದೀವಿ. ಬನ್ನಿ, ಇವತ್ತು ಡೇ ಹೇಗಿರುತ್ತೆ ಅಂತ ಈ Vlog ತೋರಿಸ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ ಗೈಸ್. ನಮ್ಮಪ್ಪ ಸ್ಕೂಟಿ ತಗೊಂಡು ಟೆನೆಕೆರೆಗೆ ಹೋಗ್ಬಿಟ್ಟೈತೆ. ಸೊ ಬರೋವರೆಗೂ ವೆಯ್ಟಿಂಗು. ಬರ್ದ ತಕ್ಷಣ ಓಡ್ತಿರೋದೆ. ಫುಲ್ಲು ಮಳೆ ಬರಂಗೈತೆ. ಏರ್ಪಡೆ ಬೇರೆ ಗಣಪತಿನೇ ಇವಾಗ ಬಿಡ್ತವ್ರಂತೆ. ನೋಡೋಣ ಎಷ್ಟು ಬೇಗ ರೀಚ್ ಆಯ್ತೀವಿ. ಸ್ಟಾರ್ಟ್ ಆದ್ಮೇಲೆ ಹೋಗ್ತೀವ, ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಹೋಗ್ತೀವ ಅಂತ ನೋಡೋಣ. ಹಾಗೆ ನನ್ನ ತಂಗಿ ಹೋಗಿ ಟಿಕೆಟ್ ಎಲ್ಲ ತಗೊಂಡು ಕಾಯ್ತಾ ಇದ್ದಾರೆ. ನಾವಿಬ್ರೆ ಹೋಗ್ಬೇಕು ಇವಾಗ. ನಮ್ಮಪ್ಪ ಇಲ್ಲೇ ರೋಡ್ ಹತ್ರ ಇದ್ದೀನಿ ಅಂತ ಅಂದ್ಬಿಟ್ಟು ಇವಾಗ ತೆಂಡೆಕೆರೆಯಿಂದ ಬರ್ತಾವ್ರೆ. ಸೋನೆ ಬರ್ತೈತೆ, ಹನಿ ಆಗ್ತೈತೆ. ಹಾಯ್. ಎಲ್ಲಿ ಹೋಗ್ತಿದ್ದೀರಾ ನೀವು? ಎಲ್ಲಿಗೆ ಹೋಗ್ತಿದ್ದೀರಾ? KR ಪೇಟೆ ರೀಚ್ ಆದ್ವಿ ಗೈಸ್. ನಾವಿಲ್ಲೇ ಓದಿದ್ದು ಫಸ್ಟು 1 ಟು ಅಲ್ಲಲ್ಲ ಸಾರಿ 4th 10th ವರೆಗೂ ನಾನು ಇಲ್ಲೇ KR ಪೇಟೆಯಲ್ಲೇ ಓದಿದ್ದು. ಒಂಥರ ಮೆಮೊರೀಸ್. ಈ ಸೈಡಲ್ಲಿ ಹೋದ್ರೆ ನಮ್ಮ ಸ್ಕೂಲ್ ಸಿಗುತ್ತೆ. ಯಾರೆಲ್ಲ KR ಪೇಟೆಯವರು ವಿಡಿಯೋಸ್ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡಿ. ನಾವು KR ಪೇಟೆಯವರೇ. ಕಿಸ್. ಫೈನಲಿ ರೀಚ್ ಆದ್ವಿ. ನನ್ನ ತಂಗಿ ಎಸ್ಕೇಪ್ ಆಗ್ಬಿಟ್ಟವ್ರ ಆಲ್ರೆಡಿ. ನಿಲ್ಸು ನಿಲ್ಸು, ನಾವ್ ಇಳಿತೀವಿ, ನಿಲ್ಸು. ಇವಳು ಸುಮ್ಮನೆ ಎತ್ತ ತಾವಳು ಗಾಡಿನ. ಬಾ ಮಗ್ನ, ಬೇಗ ಬಾ. ಟಿಕೆಟ್ ತಗೊಂಡಿರೋರು ಇವರು, ಇವರು ಇವಾಗ ಬರ್ತಾವ್ರೆ.
ಹಾ ಗಾಯ್ಸ್, ಇವಳು ನೋಡಿ ಪ್ಯಾಕಪ್ ಮಾಡ್ಕೊಂಡು. ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ಮಾಸ್ಕ್ ಹಾಕಿದ್ಯಾ? ಕೊರೋನಾ ಬಂದ್ಬಿಡುತ್ತೆ ಅಂತನಾ? ಯಪ್ಪ, ಈ ರೇಂಜ್ಗೆಲ್ಲ ಸ್ಕಿನ್ ಕೇರ್ ಮಾಡ್ಬಿಟ್ರೆ ನಾನು. ಏ ಚಿಂಪು ಕರಿ. Kantara movie ಸೆಕೆಂಡ್ ನೋಡೋಣ ಬನ್ನಿ ಗೈಸ್, ಹೆಂಗೈತೆ ಅಂತ. ಇವಳು ಫಿಲಮ್ ನೋಡಕ್ ಬಂದಿದ್ದಳು, ನಿದ್ದೆ ಮಾಡಕ್ ಬಂದಿದ್ದಳು. ದೇವ್ರೇ ಬಲ, ಕುತ್ಕೊಂಡು ನಿದ್ದೆ ಹೊಡಿತಾಳೆ. ಈ IT ಕೆಲಸ ಸೇರ್ಕೊಬಿಟ್ಟು ನಮ್ ಸೋಮಿ ನೋಡಕ್ ಆಯ್ತೆ. ನಿದ್ದೆ ಬರೋಕೆ ಎಲ್ಲಕ್ಕೆ ಬಂದು ನಿದ್ದೆ ಮಾಡ್ಬೇಕಿತ್ತವ?
ರಿಲ್ಯಾಕ್ಸ್ ಮಾಡ್ಕೋತಾ ಇದೀನಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ರಿಲ್ಯಾಕ್ಸ್ ಮಾಡ್ಕೋತಾ ಇದೀನಿ ಐಸ್ನ.
ಮೇಡಮ್, ಎಷ್ಟು ರೂಪಾಯಿ ಮೇಡಮ್? ಸರ್, ಎಷ್ಟು ರೂಪಾಯಿ ಸರ್ ಇದು? ಸರ್, ಎಷ್ಟು ರೂಪಾಯಿ? ಇಷ್ಟೊಂದು ಬೇಡ ಸರ್. ಇರು ಇರು ಇರು.
ನಂಗೊಂದು ಜ್ಯೂಸ್.
ಏ, ಹಿಡ್ಕೊ ಬಿಕ್ಕಿಗೆ.
ನೋಡೆ, ಯಾವ್ದು ಬೇಕು?
ಮೇಡಮ್, ದುಡ್ಡಿಲ್ಲ, ಹಂಗೆ ಫ್ರೀಯಾಗಿ ಕೊಡ್ತೀರಾ? ಫ್ರೀನಾ? ಎಲ್ಲ ಫ್ರೀನಾ? ಎಲ್ಲ ಫ್ರೀನಾ? ಇದು ಕೊಡ್ಸಾಕ್ ನಂಗೆ.
ಎಲ್ಲ ಫಿಲಮ್ ಮುಗೀತು ಅಂತ ಎದ್ದೋಯ್ತಿದ್ರೆ ನನ್ನ ಚಿಂಪು ಅಂತೂ ಕಣ್ಣ ಮಿಟುಕಿಸ್ತಾನೆ ಅದನ್ನೇ ನೋಡ್ತವನೆ, ಇನ್ನೂ ಮುಗ್ದೇ ಇಲ್ವೇನೋ ಫಿಲಮು ಅನ್ನೋ ಥರ. ಅವನಂತೂ ತುಂಬ ಇಂಟ್ರೆಸ್ಟಲ್ಲಿ ನೋಡ್ದ. ಕಣ್ಣು ನೋಡಿ ಒಂದು ಒಂದು ಡ್ರಾ ಇದು ಕೂಡ ಕಣ್ಣು ರೆಪ್ಪೆನೂ ಸಹ ಮಿಟುಕಿಸ್ತಿಲ್ಲ ಅವನು. ಹೆಂಗೆ ನೋಡ್ತಿದ್ದಾನೆ ನೋಡಿ ಗೈಸ್.
ನಮ್ಮ ಅರ್ಪಿತ ಎಳಿಸ್ತಾ ಇಲ್ಲ ಗಾಡಿಯ ನೀಟಾಗಿ, ವಾಲಾಡ್ತಾವಳೆ ಯಾಕೋ ಕಣೆ. ಭಯ ಆಯ್ತೈತೆ ನಂಗೆ. ನಾನು ಇನ್ನೂ ಯೂಟ್ಯೂಬ್ ಫಾಲೋ ಜಾಸ್ತಿ ಮಾಡ್ಕೋಬೇಕು, ಚೆನ್ನಾಗಿ ಬೆಳಿಬೇಕು ಅಂತ ಆಸೆ ಐತೆ. ಇವಳು ಯಾಕೋ ವಾಲಾಡಿಸ್ತವಳೆ. ಅಕ್ಕ, ಲೆಫ್ಟಲ್ಲಿ ಹೋಗಕ್ಕ. ಎಲ್ಲಕ್ಕ ಅವರು ಹೊಟ್ಟೋಗ್ಬಿಟ್ರಕ್ಕ ಅವರು. ಅವರಲ್ಲಿ ಫಿಲಮ್ ಮುಗಿಸ್ಕೊಂಡು ಇವಾಗ ಹೊರಟಿದೀವಿ. ಸ್ವಲ್ಪ ಏನಾದ್ರು ಹೊಟ್ಟೆಗೆ ತಗೊಳ್ಳೋಣ, ಯಾಕೆಂದ್ರೆ ಮಧ್ಯಾಹ್ನ ಊಟ ಬಿಟ್ಟು Kantara movie ನೋಡಕ್ ಬಂದಿದ್ದೀವಿ. ಸೊ ಏನಾದ್ರು ಸ್ನ್ಯಾಕ್ಸ್ ತಿಂದು ಸಿಗೋಣ.
ತೋರ್ಸ್ತಾಳೆ. ಏನ್ ಗೊತ್ತಾ ಗೈಸ್, ನಾವ್ ಎಷ್ಟು 10 ವರ್ಷ ಆಗಿ ನಮಗ್ ಮಕ್ಳಾದ್ರು ಎಷ್ಟ್ ದೊಡ್ಡವರಾದ್ರೂ ನಾವ್ ಓಡಾಡಿದ ಪ್ಲೇಸ್ ನ ನೋಡಿದಾಗ ಆಗೋ ಖುಷಿನೇ ಬೇರೆ. ಈ ಕೇರ್ಪೇಟೆಲಿ ನಾವ್ ಈ ಆಟೋ ಸ್ಟ್ಯಾಂಡು, ನಾನು ಆಕ್ಚುಲಿ ನಾವ್ ಹೊರಡು ನಾನು ಬಸ್ ಸ್ಕೂಲ್ ಮುಗಿಸ್ಕೊ ಬರ್ತಿದ್ರೆ ಇದೇ ಗೋಬಿ ಸೆಂಟ್ರಲ್ ಜಾಸ್ತಿ ಗೋಬಿ ತಗೊಂಡ್ ಬಸ್ಸಲ್ಲಿ ಏಕ ತಿನ್ಕೊಂಡ್ ಹೋಗ್ತಿದ್ವಿ. ಆಮೇಲೆ ಇನ್ನೊಂದ್ ತೋರಿಸ್ತೀನಿ ರೀ, ವಿದ್ಯಾರ್ಥಿ ಭಂಡಾರ್ ಅಂತ. ಹಾ, ಇದೊಂದ್ ಬುಕ್ ಸ್ಟೋರ್. ಇಲ್ಲೆಲ್ಲ ಚೀಟಿ ಎಲ್ಲ ಕಟ್ಬಿಟ್ಟಿದೆ ಗೈಸ್. ನಾನು ಅದ ಸ್ಕೂಲ್ ಸ್ವಲ್ಪ ಅಪ್ಡೇಟ್ ಆಗಿದೆ, ಪ್ರಗತಿ ಸ್ಕೂಲ್ ಅದು. ಮತ್ತೆ ಇಲ್ಲಿರೋ ಸ್ಕೂಲು ನಮ್ದೇನೆ, ಬಟ್ ಅದು ಇಂಗ್ಲಿಷ್ ಮೀಡಿಯಮು, ಇದು ಕನ್ನಡ ಮೀಡಿಯಮು. ಈಗೆಲ್ಲ ಫುಲ್ಲು ಗೌರ್ಮೆಂಟ್ ಸ್ಕೂಲ್ ಆಗಿ ಕನ್ವರ್ಟ್ ಆಗಿದ್ದೆ. ಸೊ ಹಂಗಾಗಿ ಐಸ್ ಇದು ಪ್ರೈಮರಿವರೆಗೂ ಗೌರ್ಮೆಂಟ್ ಸ್ಕೂಲ್ ಆಗೈತಂತೆ. 8th 9th 10th ಎಲ್ಲ ಮಾಮೂಲಿ ಪ್ರೈವೇಟ್. ನಾವಿವಾಗ ಎಮ್ನಳ್ಳಿ ಹತ್ರ ಇರೋ ಬೇಕ್ ಪಾಯಿಂಟ್ ಹತ್ರ
ಯಾವ ಇವು ಇವೆಲ್ಲ?
ಕೇಕ್ ಪಾಯಿಂಟ್, ನಾನು ಮಂಡ್ಯದಲ್ಲಿ ಇರೋ ಬೇಕ್ ಪಾಯಿಂಟ್ ನೋಡಿ ನೋಡಿ ಇದು ಕೇಕ್ ಪಾಯಿಂಟ್, ಸಾರಿ ತೋರಿಸ್ತೀನಿ. ಕೇಕ್ ಪಾಯಿಂಟ್ ಇಲ್ಲಿ ನಮ್ಮ ಅಕ್ಕ ಮತ್ತೆ ನನ್ನ ತಮ್ಮ ಬಂದು ಆಲ್ರೆಡಿ ವೆಯ್ಟ್ ಮಾಡ್ತಿದ್ದಾರೆ. ನಾವಿಬ್ರು ಇವಾಗ ಬಂದ್ವಿ. ಇಲ್ಲಿ ಸರ್, ಇನ್ನು ನಮ್ ಸುಷ್ಮಾ ಮತ್ತೆ ವರ್ಷ ಇವರಿಬ್ರು ಬರ್ಬೇಕು. ಸ್ವಲ್ಪ ಏನಾದ್ರು ತಿಂದು ಹೋಗೋಣ ಅಂತ ಹೋಗ್ತಾ ಇದೀವಿ. ನಾವು ಮಾತಾಡ್ತಿರೋದ ನಮ್ ಸೌಮ್ಯ ಬಂಡವರು ನಗ್ತಿದ್ದಾರೆ. ಯಾಕೆ ನಗ್ತಿದ್ರಿ? ಬುರ್ನ ಹರ್ಕೊ ಬಂದ್ಬಿಟ್ಟವ್ರೆ. ಬುರ್ನೆ ಹೆಂಗ್ ಹರ್ಕೊಂಡ್ ಬಂದಿದ್ರಿ? ಇವನು ಬುರ್ನ ಹರ್ಸ್ಕೊಂಡ್ ಬಂದವನು ಅಲ್ವೇನ? ಈ ಮಕ್ಳು ಕರ್ಕೊಂಬಂದ್ರೆ ಇದೇ ಗೋಳು ಕಣಪ್ಪ, ದುಡ್ಡು ಮಾತ್ರ ಖರ್ಚಾಯ್ತದೆ, ತಿನ್ನಷ್ಟು ಏನು ಇರಲ್ಲ ಅವ್ರೊಳಗೆ.
20 ರೂಪಾಯಿ ಅಂತಿದ್ದು 5 ರೂಪಾಯಿ ಚಾಕ್ಲೇಟ್.
ಚಿಂಪು ಬೇಕಾ ಬೇಡ ಮಗ್ನೆ?
20 ರೂಪಾಯಿ 10 ರೂಪಾಯಿ.
ನಾವು ಚಿಕ್ಕವರಿದ್ದಾಗ ಅದ್ 20 ರೂಪಾಯಿ ಆಗ್ಲಿ ಕೊಡ್ಸಮ್ಮ ಅಂತಿದ್ವಿ. ಈಗ ನಾವು ದುಡ್ಡು ಸಂಪಾದನೆ ಮಾಡ್ತೀವಲ್ಲ, ಅಯ್ಯೋ 20 ರೂಪಾಯಿಗೆ ತಿಂದೇ ಇದ್ರು ಆಯ್ತದೆ ಅಂತೀವಿ. ಮೇಡಮ್ ನಿಮ್ಗೆ ಸ್ಟ್ರಾ ಬೇಕಾ? ಸ್ಟ್ರಾ ಬೇಕಾ? ಅಲ್ಲ, ಜ್ಯೂಸ್ ಕುಡಿಯೋಕೋಸ್ಕರ ಫೋನ್ ಹಿಡ್ಕೊಳಕ್ ಆಗ್ದಂಗೆ ಜ್ಯೂಸ್ ಕುಡಿತಾವಳು. ಟೇಸ್ಟ್ ನೋಡು. ಏ ಅಲ್ಲೇ ನಿಂತ್ಕಮ್ಮ, ಅಲ್ಲಿ ಹೆಂಗಾಡ್ತಾವಳೆ? ಏ ಇಲ್ಲಿ ನೋಡಿ ಹೆಂಗಾಡ್ತಾವಳು. ಅಯ್ಯೋ ಅಣ್ಣ, ನೀವು ಮಾಡಿರೋ ಜ್ಯೂಸ್ ಚೆನ್ನಾಗಿಲ್ವಂತೆ, ಮುಖ ಎಲ್ಲ ಸಿಂಡ್ರಿಸ್ತಾವಳೆ. ಬಾರೆ, ಬಿಸಿಲು ಫೋಕಸ್ ಆಗಲ್ಲ. ಹೆಂಗಿದೆ? ನೈಸ್ ಸರ್, ಹಾ ಸೂಪರ್ ಆಗಿತ್ತಂತೆ. ಅಪರೂಪಕ್ಕೆ ನನ್ನ ತಮ್ಮ ಬಾಯ್ ಬಿಟ್ಟು ಮಾತಾಡ್ಬಿಟ್ಟಿದ್ದಾನೆ. ಎಲ್ರು ಒಂದ್ಸಲ ಜೈ ಅನ್ನಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗೈತೆ, ಸಖತ್ತಾಗೈತೆ. ಯಾರಾದ್ರೂ ಕೇರ್ಪೇಟೆ ಸೈಡ್ ಬಂದ್ರೆ ಈ ಕೇಕ್ ಪಾಯಿಂಟ್ ಹತ್ರ ಬಂದು ಎಲ್ಲಾನು ತಿಂದು ಹೋಗಿ.
ಯಾವ ಊರಲ್ಲಿರೋದು?
ಯಮ್ಮನಹಳ್ಳಿ ಯಮ್ಮನಹಳ್ಳಿ ಹತ್ರ ಐತೆ ಗೈಸ್. ಆನ್ the way ರೋಡಲ್ಲಿ ಹೋಗ್ತಾ ಸಿಗುತ್ತೆ.
ಬಂದ್ರು ಬಂದ್ರು ಬಂದ್ರು.
ಎಲ್ಲಿ ಬಂದ್ರು ಬಂದ್ರು ನೋಡಿ, ಅಕ್ಕ ಬಂದ್ರು. ಅಕ್ಕ ಅಲ್ಲ, ಸಾರಿ, ಇಬ್ರು.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಏನೇನ್ ಬೇಕು ಆರ್ಡರ್ ಮಾಡಿ.
ಆರ್ಡರ್ ಮಾಡ್ಬಿಟ್ಟು ಹಂಗೆ ದುಡ್ಡು ಕೊಟ್ಬಿಡ್ರಿ.
ಆರ್ಡರ್ ಮಾಡಿ. 15K followers ಆಗಿರೋರು ಟ್ರೀಟ್ ಕೊಡಿಸ್ತಾರೆ.
ಮೇಡಮ್ ಅವರು ಮಂಡ್ಯ ಸೊಸೆ ಆಗೋ ಲೇ. ನಾವೀಗ ನೀನು ಇಲ್ಲಿ ಇವಳು ಅಷ್ಟೇ ಮಂಡ್ಯ ಸೊಸೆನೆ. ಯಾಕೆಂದ್ರೆ KR ಪೇಟೆ ಬಂದು ಮಂಡ್ಯ ಡಿಸ್ಟ್ರಿಕ್ಟ್ ತಾನೆ, ಸೊ ಮಂಡ್ಯ ಸೊಸೆನೆ. ಇವಳು ಮಂಡ್ಯಕ್ಕೆ ಸೊಸೆ ಆಗ್ಬೇಕಂತೆ ನೋಡ್ರಿ. ಮಂಡ್ಯದರ ಹುಡುಗರಿದ್ರೆ.
ಟ್ರೋಲ್ ಮಾಡ್ಬಿಟ್ಟಿರೋ ನಮ್ಮೂರವ್ರೆ ಅದು ಇಷ್ಟ ಎಡಿಟ್ ಮಾಡ್ಕೊಂಡ್ ತಗೊಬಿಡ್ತಾರೆ.
ನಾನು ಕುಡ್ದ್ಬಿಟ್ಟು ಸುಮ್ಮನೆ ಮಾತಾಡ್ಕೊಂಡ್ ಮಾತಾಡ್ಕೊಂಡು ಎಳಿತಾನೆ ಇದೀನಿ, ಗೊತ್ತಾಲ್ವಲ್ಲ ಯಾಕೆ ಅಂದ್ರೆ ಖಾಲಿ ಆಗೈತೆ.
ನನಗೂ ಏನು ತಗೊಳಕ್
ಜೋಕು.
ಗೈಸ್, ಮೂವಿ ಹೆಂಗಿತ್ತು? ಏನ್ ಸಜೆಸ್ಟ್ ಮಾಡ್ತೀರಾ ನೋಡಕ್ ಹೋಗೋಕೆ?
ಸೂಪರ್ ಆಗಿತ್ತು. ನೋಡಕ್ ಹೋಗೋರು
ನಿಜವಾಗ್ಲೂ ನೋಡಕ್ ಹೋಗಿ ತುಂಬಾ ಚೆನ್ನಾಗೈತೆ. ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಆಗೈತೆ. ನಿಜ ಮೈಸೂರು ಚಾಮುಂಡೇಶ್ವರಿ ಒಂದ್ ಸೆಕೆಂಡ್ ಬಂದು ನೆನಪಾಗಿ ಹೋಗ್ತಾರೆ.
ಕಣ್ಣೀರೇ ಬಂದ್ಬಿಟ್ಟಿತ್ತು.
ತುಂಬಾ ಚೆನ್ನಾಗ್ ತೆಗ್ದವ್ರೆ ಮಾತ್ರ. ಫೈಟಿಂಗ್ಸ್ ಎಲ್ಲ ಸಖತ್ತಾಗೈತೆ. ಗ್ರಾಫಿಕ್ಸ್ ಅಂತೂ ಅಲ್ಟಿಮೇಟ್. ಹೌದೌದೌದು ಹೌದು ಹೌದು, ಅದೇ ಆಗ್ತೀನಿ ನಿಮ್ಗೀಗ.
ಹೌದು
ತುಂಬಾ ಚೆನ್ನಾಗೈತೆ. ಹೋಗಿ ಒಂದ್ಸಲ ಎಲ್ಲ ಥಿಯೇಟರ್ಗೆ ಹೋಗಿ ನೋಡಿ, ಸಖತ್ತಾಗೈತೆ ಮೂವಿ ಮಾತ್ರ. ನಮ್ಮ ಹೊಸ ಮೂವಿ ನೋಡದೆ ಇದ್ರು ಮೂವಿ ನೋಡಕ್ ಬಂದಿದ್ದೆ. ಹೇಗಿತ್ತು ಮೂವಿ? ಸೂಪರ್ ಆಗಿತ್ತು ಅಷ್ಟೇನಾ? ಒಂದೇ ಸೆಂಟೆನ್ಸ್ ಮುಗಿಸ್ಬಿಟ್ಟಲ್ಲ, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡು.
ಚೆನ್ನಾಗಿತ್ತು, ಹೋಗಿ ನೋಡಿ.
ಬೇರೆ ಏನಾದ್ರು ಹೇಳ್ತೀರಾ? ಏನಾದ್ರು ಸಜೆಸ್ಟ್ ಮಾಡ್ತೀರಾ ಮೂವಿ ಬಗ್ಗೆ? ಇವನು ಎರಡ್ ಕೈಲಿ ಹಿಡ್ಕೊಂಡು ಚೆಲ್ಕೊಂಡು ಕುಡ್ಕೊಂಡು ನೋಡಿ ಗೈಸ್, ಇಲ್ಲೂ ತಿಂದವನೆ, ಇಲ್ಲೂ ಕುಡಿತಾವನೆ, ಆಲ್ರೆಡಿ ಒಂದ್ ಕೇಕ್ನು ತಿಂದವನೆ. ತಿಂತ ತಿಂದು ತಿಂದು ತಿಂತಾ ಇರೋದು. ಯಾಕೆ ನಗಲ್ವಾ? ನಕ್ಬಿಡು ಒಂದ್ಸಲ, ಸ್ಮೈಲ್ ಕೊಡು. ಬಾಯಲ್ಲಿದ್ರೆ ಸ್ಮೈಲ್ ಕೊಡಕ್ಕೆ. ನಾವಿವಾಗ ಎಲ್ಲ ತಿಂದು ಸ್ವಲ್ಪ ಲೈಟಾಗಿ ಹೊಟ್ಟೆ ತುಂಬಿಸ್ಕೊಂಡು ಇದೇ ಊರಲ್ಲೇ ನಮ್ಮ ಅಕ್ಕವ್ರ ಮನೆ ಇರೋದು, ನಮ್ಮ ದೊಡ್ಡಪ್ಪನ ಮಗಳ ಮನೆ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಎಲ್ಲ ಹೋಗ್ತಾ ಇದೀವಿ. ಮಾತಾಡ್ಸ್ಕೊಂಡು ಊರಿಗೆ ಹೋಗೋಣ. ನನ್ನ ವ್ಲಾಗ್ಸ್ ಯಾರಾದ್ರೂ ನೋಡಿದ್ರೆ ನೆನಪಿರುತ್ತೆ. ಈ ಮನೆ ಗೃಹ ಪ್ರವೇಶದ Vlog ಮಾಡಿದ್ದೀನಿ ನಾನು. ಅವ್ರ ಮನೆಗೆ ನಾವ್ ಇವಾಗ ಬಂದಿದ್ದೀವಿ.
7 ಗಂಟೆ ಹೋಗಿ.
ಏನಂತ ಏನ್ ತರಿಸ್ತೀವಿ ಹೇಳು?
ಅವ್ರ ಮಗ
ನೀನ್ ವಿಡಿಯೋದಲ್ಲಿ ಬಂದ್ರೆ ಮಾತ್ರ ನಾನು ಹೇಳೋದು.
7 ಗಂಟೆ
ನಾವು ಶನಿವಾರ, ನೋ ಶನಿವಾರ ತಿನ್ನಲ್ಲ. ಮೇಯ್ನ್ ಆಗಿ ನನ್ ಬಂಗಾರಿನ ಬಿಟ್ಟು ಬಂದಿದ್ದೀನಿ, ಸೊ ನಾವು ಬರಲ್ಲ.
ಒತ್ತು ಮುಳುಕದ್ಮೇಲೆ ತಿನ್ನಿರ್ ಸುಮ್ನೆ.
ಒತ್ತು ಮುಳುಕದ್ಮೇಲೆ ಮಾಡ್ತಾಳಂತೆ ತಿನ್ನು. ಏಯ್ ಕರಿಯ, ನೀನ್ ಅಳಿನ್ ಕರಿ, ಬರ್ದಂಗ್ ನಿಂತವನ್ ಇಲ್ಲೇ ಅವನು ಆರತಿ ಮಾಡ್ಲಿ ಅಂತ. ಅಯ್ಯೋ ಮಾಡ್ತಾಳ ಬಾ. ಮುದ್ದೆ ಇಲ್ಲ, ಮುದ್ದೆ ಇತ್ತು.
ಬಿಟ್ಟೆಲ್ಲ ನೋಡಿದೀನಿ ನಾನು.
ನೋಡಿ ಗೈಸ್, ಇನ್ನೂ 2 ಡೇಸ್ ಆದ್ರೂ ಇದೇ ಮೂವಿ ಕನ್ಸರ್ವೇಷನ್ ನಡೀತಾನೆ ಇರುತ್ತೆ ಅಲ್ವಾ?
ಗೈಸ್, ನೀವು ಮಿಸ್ ಮಾಡ್ದೆ ನೋಡಿ ಗಾಯ್ಸ್.
ಗಾಯ್ಸ್ ಮಿಸ್ ಮಾಡಿದೆ ನೋಡಿ ಗಾಯ್ಸ್, ನಮ್ಮ ಸುಷ್ಮಾ ಅವ್ರು ಹೇಳ್ತಿದ್ದಾರೆ.
ಸುಷ್ಮಿತಾ ಸುಷ್ಮಾ.
ನೋಡ್ರಿ, ಒನ್ ಬೈ ಒನ್ ಹೋಗ್ತಾ ಇದ್ದಾರೆ.
ಯಪ್ಪ, ರಿಲೀಫ್ ಐತೆ ಕಣಪ್ಪ ಈಗ.
ಬರೀ ಇಂಥದೆಯಾ?
ಲ್ಯಾಪ್ಟಾಪ್ ನೋಡಿ ಅವಳು ತಲೆನೋವು ಬರೋದಿಲ್ಲ, ಫಿಲಮ್ ನೋಡಿ ತಲೆನೋವು.
ತಂದ್ಲು ಕಣವ, my favourite. ಸುದೇಕ ವಡೆ ಮಾಡಿದ್ಲು, ಚಿಕನ್ ಚಾಪ್ಸ್ ಮಾಡಿದ್ಲು, ಬಿರಿಯಾನಿ ಮಾಡಿದ್ಲು, ಹೊಟ್ಟೆ ತುಂಬ ತಿಂದ್ವಿ. ಈಗ ಕಳ್ಸ್ಕೊಡ್ತಾವಳೆ. ಸುತೇಕ ಹುಷಾರು, ಸುತೇಕ ಬಾಯ್. ಅವಳೆಲ್ಲಾನು ಮಾಡ್ತೀನಿ ಅಂದು ಇರೋಷ್ಟು ಪೇಷನ್ಸ್ ಅಂತೂ ಇಲ್ಲ. ಈಗ ಓಡದೆ. ಇವಳು ಬಟ್ಟೆ ಪ್ಯಾಕ್ ಮಾಡ್ಬೇಕಂತೆ, ಅವಳು ಮನೆ ಒರ್ಸ್ಕೊಂಡು ಎಮ್ಮೆ ಹಿಡ್ಕೊ ಬರಕ್ ಹೋಗ್ಬೇಕಂತೆ. ಇವಳು ಏನ್ ಮಾಡ್ಬೇಕು ಅಂತ ಏನು ಹೇಳಲಿಲ್ಲ, ಅವಳು ಎಮ್ಮೆ ಹಿಡ್ಕೊ ಬರ್ಬೇಕಂತೆ. ಆ? ನಾನು ನನ್ನ ಎಮ್ಮೆ ಕರುವನ್ನು ನೋಡಕ್ ಹೋಗ್ತಾ ಇದೀನಿ. ನಾನು ನನ್ ಕರು ನೋಡಕ್ ಹೋಗ್ತಿದ್ದೀನಿ. ಸಾರಿ, ನನ್ ಕರು ಹಿಡ್ಕೊ ಬರಕ್ ಹೋಗ್ತಾ ಇದೀನಿ. ನನ್ನ ಕರು ನೋಡಕ್ಕೆ ಬೇಗ ಹೋಗ್ಬೇಕು ನಾನು. ನನ್ನ ಕರು, ನಾನೇ ಎಮ್ಮೆ, ನನ್ ಕರು ನೋಡಕ್ ಹೋಗ್ತಾ ಇದ್ದೀನಿ ನಾನು. ಅಲ್ಲಿರೋ ಅತ್ತೆಗೆ ಬಾಯ್ ಮಾಡು ಅಂದ್ರೆ ಅಲ್ಲಿ ಹೋಯ್ತಾರ ಅತ್ತೆ ಇದ್ದಿರ್ ಬಾಯ್ ಮಾಡ್ತಾನೆ ಅವ್ನು. ಬಾಯ್ ಕಣೆ, ಬಾಯ್ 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 ಬಾಯ್. Hello madam, ನಮಸ್ಕಾರ
ಗಾಡಿ ಬಿಟ್ಬಿಟ್ಟು ನಮಸ್ತೆ ಅನ್ಬಿಟ್ಟು.
ನಮಸ್ಕಾರ ನಮಸ್ಕಾರ.
ಇಲ್ಲ ಮಕ್ಳಿಗೆ.
ನನ್ ಮಗನ್ ನೋಡಪ್ಪ, ಓಡ್ ಬರ್ತೈತೆ ನನ್ನ ಪುಟ್ಟ ಕಂದಮ್ಮ. ನೋಡ್, ಈ ನನ್ ಅಲ್ಲ, ಈ ನನ್ ಮಗ, ಈ ನನ್ ಮಗ್ನೆ.
ಅಯ್ಯೋ, ಅವನು ನೋಡಿ ಅವನು. ನವಿ, ನೀನ್ ಬಂದೆ ಬಾ ಮನೇಲಿ ಕೊಡ್ತೀನಿ.
ನಾನ್ ಬೇಡ್ವಾ ಬಂಗಾರಿ? ನಾನು
ನವಿ ಬಾ.
ಇದ್ಯಾವ್ದೋ ಅಜ್ಜಿ ದೊಡ್ಡ ಪ್ಯಾಂಟ್ ಹಾಕ್ಬಿಟ್ಟದೆ. ಏ, ಕೈ ನೆಚ್ಕೊಬಿಡ್ತಾನೆ ಅಂತವನೆ.
ಅವನು ಅಮ್ಮ ಅಂತ ಇಲ್ಲ, ಅತ್ತೆ ಅಂತ ಇರೋದು ಅವನು.
ಅಲ್ಲ, ಕೈ ನೆಚ್ಕೊಬಿಡ್ತಾನೆ, ಮುಂದೆ ಮೇಲ್ ಇಟ್ಸ್ಕೊ. ಲಾಸ್ಟ್ ಟೈಮ್ ಹಂಗೆ ನೆಚ್ಬಿಟ್ಟಿತ್ತು.
ಕಡೆಗವ್ವ, ಹಿಂದೆ ಕುತ್ಕೋತೀಯಾ?
ಬೇಡ ಬೇಡ, ರೆಡಿ ಬೇಡ, ಬಿದ್ಗಿದ್ಬಿಟ್ಟ ನಮ್ಮನೆ.
ಅದಕ್ಕೆ ಬಾ ಈಚೆಗೆ.
ಮುನ್ಸುರಾಜ ಏನು ಪೊಸೆಸಿವ್ನೆಸ್ ಜಾಸ್ತಿ ಹೊಸಿಯ ಅಲ್ವಾ?
ಅಜ್ಜಿ ಅಜ್ಜಿ ಅಜ್ಜಿ.
ಇವರು ನಮ್ಮ ಅಜ್ಜಿ. ಹೆಂಗ್ ನೋಡಿ ನವಿ, ಇವ್ರು ನಮ್ಮವ್ವ ನಮ್ಮವ್ವ ನಮ್ಮವ್ವ. ಸರಿ ಆಯ್ತು, ನಿಮ್ಮವ್ವ. ಸರಿನಾ? ಸರಿನಾ?
ಅಲ್ಲಿ
ನನ್ ಮಗನ್ ಫೇವ್ರೆಟ್ ವೆಹಿಕಲ್ ಏನು ಅಂತ ಅಂದ್ರೆ ಟ್ರ್ಯಾಕ್ಟರ್.
ಡಾಕ್ಟ್ರು ಮಾಮ ನಂದು ಅಂತಿದ್ದ. ಹೊಸ ನಂದು. ಹೊಸಗಳು ಯಾರೋ.
ಇವತ್ತಿನ ದಿನ ಈ ತರ ಇತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, subscribe to RamyaPatel YouTube channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ತೀರಾ ಅಲ್ವಾ? Bye, love you all, take care, bye.